ಬಂದ್ರು. ಇದು ನಾಚಿಕೆ ಆಗಬೇಕು. ಒಬ್ಬ ಮಂತ್ರಿ ಆದವರು, ನಾನು ಇಷ್ಟೇ ಹೇಳೋದು, ಒಬ್ಬ ಪ್ರಧಾನಮಂತ್ರಿ, ನಮ್ಮ ದೇಶದ ಪ್ರಧಾನಮಂತ್ರಿ ಮೋದಿಯವರು ವೋಟ್ ಮಾಡಬೇಕಾದ್ರೆ ನಿಮ್ಗೆಲ್ರಿಗೂ ಗೊತ್ತಿದೆ, ಇಡೀ ದೇಶಕ್ಕೆ ಗೊತ್ತಿದೆ ಅವ್ರು ಯಾವ ತರ ನಡ್ಕೋತಾರೆ, ಏನ್ ಮಾಡ್ತಾರೆ ಅಂತ. ಸುಮಾರು 100 ಮೀಟರ್ ಹಿಂದೆನೆ ಏನು ಬಾವುಟ ಹಾಕಿರ್ತಾರೆ, ಅಲ್ಲೇನೆ ಅವ್ರ ಕಾರ್ ನಿಲ್ಲಿಸಿ, ಬಾವುಟದ ಹಿಂದ್ಗಡೆ ಅವ್ರ ಬಾರ್ಡರಿಂದ ಹೊರಗಡೆ ಕಾರ್ ನಿಲ್ಲಿಸಿ ನಡ್ಕೊಂಬತ್ತಾರೆ ಅವ್ರು. ಯಾರು? ಮೋದಿಯವರು ನಡ್ಕೊಂಬಂದು ಕ್ಯೂನಲ್ಲಿ ನಿಂತ್ಕೋತಾರೆ, ಕ್ಯೂನಲ್ಲಿ ನಿಂತ್ಕೊಂಡು ವೋಟ್ ಮಾಡ್ತಾರೆ. ಇದು ಪ್ರಜಾಪ್ರಭುತ್ವ. ಅವರು ಅಷ್ಟೊಬ್ಬ ಒಬ್ಬ ಪ್ರಧಾನಿ ಆ ಥರ ಮಾಡ್ತಾರೆ ಅಂದ್ರೆ, ಈ ಮಂತ್ರಿ ಕಾರ್ನಲ್ಲಿ ಪೋಲಿಂಗ್ ಬೂತ್ ಹತ್ರಕ್ಕೂ ಕಾರ್ ತಗೊಂಡೋಗಿ ಪೊಲೀಸ್ ಪ್ರೊಟೆಕ್ಷನ್ ತಗೊಂಡು ಅದ್ರ ಜೊತೆ 150 200 ಒಂದೊಂದು ಬೂತ್ಗೆ 150 200 ಜನನ ಕರ್ಕೊಂಡೋಗಿ, ಕಳ್ಳೋಟನ್ ಕರ್ಕೊಂಡೋಗಿ ವೋಟ್ ಮಾಡಿಸ್ಕೊಂಡ್ಬಂದ್ರು. ಸುಮಾರು ಅರ್ಧ ಗಂಟೆನಲ್ಲಿ ಎಲ್ಲಾ ಕಳ್ಳೋಟನ್ನು ಮಾಡಿಸಿದ್ರು. 150 200 ಓಟನ್ನು ಒಂದೊಂದು ಕ್ಷೇತ್ರದಲ್ಲಿ ಕಳ್ಳೋಟನ್ನು ಮಾಡಿಸಿ ಗೆದ್ದಿದ್ದಾರೆ. ಅದರಲ್ಲಿ ಒಂದೇ ಒಂದು ಕ್ಷೇತ್ರ ನಮ್ಮ ಅಭ್ಯರ್ಥಿ ಮಾತ್ರ ಗೆದ್ದಿದ್ದಾರೆ. ಇನ್ನು ಮಿಕ್ಕಿದ್ದವೆಲ್ಲ ಅವ್ರು ಗೆದ್ಕೊಂಡಿದ್ದಾರೆ. ನಾವು ಗೆಲುವು ಸೋಲಿನ ಬಗ್ಗೆ ಎಲ್ಲನೂ ಸ್ವಾಗತ ಮಾಡ್ತೀವಿ. ಆದ್ರೆ ಈ ತರ ಚುನಾವಣೆಯನ್ನ ಒಬ್ಬ ಮಂತ್ರಿ ಮಾಡಿಸೋದು ಅಂತ ಅಂದ್ರೆ ನಾಚಿಕೆಗೇಡಾಗ್ಬೇಕು. ಈ ದೇಶಕ್ಕೂ ಆಗ್ಬೇಕು, ನಮ್ಮ ಪ್ರಜೆಗಳಿಗೂ ಆಗ್ಬೇಕು, ನಮ್ಮ ವೋಟರ್ಸ್ಗೂ ಆಗ್ಬೇಕು, ನಮ್ಮ ತಾಲೂಕ್ಗಂತೂ ನಾಚಿಕೆ ಆಗ್ಬೇಕು ಅಂತ ನನ್ನ ಭಾವನೆ ಇದೆ. ಇದು ಮಂತ್ರಿ ಆದರೂ ನಡ್ಕೊಂಬಂದು ಹೊರಗಡೆ ಕಾರ್ ನಿಲ್ಲಿಸಿ ಎಲ್ಲರ ಮಧ್ಯೆ ನಡ್ಕೊಂಬಂದು ಒಬ್ಬ ವೋಟರ್, ಅವ್ರಿಗೂ ಒಂದು ಓಟ್ ಇರೋದು, ನನಗೂ ಒಂದೇ ಓಟ್ ಇರೋದು, ಒಬ್ಬ ಬಡವನಿಗೂ ಒಂದೇ ಓಟ್ ಇರೋದು. ಈ ಮನುಷ್ಯ 150 ಜನ 200 ಜನ ಕಳ್ಳೋಟದಾರನ ಜೊತೆಗೆ ಈ ಮನುಷ್ಯ ಕರ್ಕೊಂಡೋಗಿ, ಇವಳಿಗೆ ಕರ್ಕೊಂಡೋಗಿ ಈ ಮನುಷ್ಯ ಓಟ್ ಹಾಕೊಂಬರ್ತಾರೆ, ಪೊಲೀಸ್ನವರ ಪ್ರೊಟೆಕ್ಷನ್ ಕೊಡ್ತಾರೆ, ಪೊಲೀಸ್ನವರು ಇವರಿಗೆ ಸಹಾಯ ಮಾಡ್ತಾರೆ ಅಂತ ಅಂದ್ರೆ ಇದು ಏನ್ ಎಲೆಕ್ಷನ್ನು? ಮತ್ತೆ ರೀ ಎಲೆಕ್ಷನ್ ಮಾಡಬೇಕು, ನಾವು ಕಂಪ್ಲೇಂಟ್ ಅನ್ನು ಕೊಡ್ತೀವಿ. ಆದ್ರೂ ಸಹ ಇವರು ಯಾವುದೇ ಸಹ ನಮಗೆ ಸುಮಾರು ನಾವು ಅರ್ಜಿಗಳನ್ನ ನಾವು ಕೊಟ್ಟಿದ್ವಿ, ಒಂದೇ ಒಂದು ಅರ್ಜಿಗೂ ಉತ್ತರವನ್ನ ಕೊಡ್ತಾ ಇಲ್ಲ. ಇದೆಲ್ಲ ಆಗಿದೆ. ಹಾಗಾಗಿ ಎಲೆಕ್ಷನ್ ಪಿಟಿಷನ್ ನಾವು ಕೋರ್ಟಲ್ಲಿ ಹಾಕ್ತೀವಿ. ಇನ್ನು ಏನಾಗುತ್ತೆ ಅದನ್ನೆಲ್ಲ ಮಾಡ್ಲೇಬೇಕಾಗುತ್ತೆ. ಇದೇ ತರ ಬಿಟ್ಕೊಂಡು ಹೋದ್ರೆ ಸೊಸೈಟಿನೂ ಉಳಿಯಲ್ಲ. ಸೊಸೈಟಿನ ಇವ್ರು ಯಾವ ತರ 20 ವರ್ಷದಿಂದ ಲೂಟಿ ಮಾಡ್ತಾ ಇದ್ದಾರೆ ಅಂತ ಅಂದ್ರೆ, ಷೇರ್ದಾರನ 2200 ರೂಪಾಯಿ ಶೇರ್ ಮಾಡ್ಕೊಂಡು ಆ ಷೇರ್ದಾರರ ದುಡ್ಡು ಮತ್ತೆ ಆದಾಯದ ದುಡ್ಡು ಎಲ್ಲನೂ ಸಹ ಲೂಟಿ ಹೊಡಿತಾ ಇದ್ದಾರೆ. ಇದನ್ನ ನಾವು ಸಾಕಷ್ಟು ಜನಕ್ಕೆ ಮತ್ತೆ ಷೇರ್ದಾರರಿಗೆ ಪ್ರಚಾರ ಕೊಟ್ಟರು ಸಹ ಇವರ ದಬ್ಬಾಳಿಕೆಯಿಂದ, ಮಂತ್ರಿಗಿರಿಯಿಂದ ಎಲ್ಲನೂ ಉಪಯೋಗಿಸ್ಕೊಂಡು, ಅಧಿಕಾರಿಗಳನ್ನ ಉಪಯೋಗಿಸ್ಕೊಂಡು ಈ ತರ ಆಡಳಿತ ಮಾಡ್ತಾ ಇದ್ದಾರೆ. ಇದು ಕೆಟ್ಟ ಬೆಳವಣಿಗೆ. ಇನ್ನು ಮುಂದೆ ಈ ಮಂತ್ರಿಗೆ, ಈ ದುರಹಂಕಾರಿ ಮಂತ್ರಿಗೆ ಮುಂದೆ ಜನ ಪಾಠ ಕಲಿಸ್ತಾರೆ. ಅವ್ರು ತಿಳ್ಕೊಂಡಿರ್ಬೋದು, ಅವ್ರು ನಂದು ನಡೀತದೆ, ಅಧಿಕಾರಿಗಳಿದ್ದಾರೆ, ಇದೇ ಮಾಡ್ಬೋದು ಅಂತ ತಿಳ್ಕೊಂಡಿರ್ಬೋದು. ಸಾರ್ವಜನಿಕ ಚುನಾವಣೆ ಬರುತ್ತೆ, ಅವ್ರದೇ ಚುನಾವಣೆ ಬರುತ್ತೆ, ಅವತ್ತು ಜನ ರೆಡಿಯಾಗಿದ್ದಾರೆ ಈ ತಾಲೂಕಿನಲ್ಲಿ ಪಾಠ ಕಲ್ಸಕ್ಕೆ ಅಂತ. ಅದನ್ನ ಮಂತ್ರಿಗಳು ಅರ್ಥ ಮಾಡ್ಕೋಬೇಕು. ಮಂತ್ರಿಗಳು ಮಾಡಲಾಗಿರ್ಬೇಕಾಗಿತ್ತು, ನಡ್ಕೊಂಡೋಗಿ ಓಟ್ ಹಾಕ್ಬೇಕಾಗಿತ್ತು, ಮಾಡಲಾಗಿರ್ಬೇಕಾಗಿತ್ತು. ಈ ತರ ಒಂದು ಅಧಿಕಾರ ದುರುಪಯೋಗ ಮಾಡ್ಕೊಂಡಿರೋದು ಶುದ್ಧ ಅಪರಾಧ ಅಂತ ನಮ್ಮ ಪಕ್ಷ ತೀರಾ ವಿರೋಧವನ್ನು ಮಾಡ್ತಾ ಇದ್ದೀವಿ. ಇನ್ನು ಮುಂದಿನ ಚುನಾವಣೆಗಳಲ್ಲಿ ಈ ತರ ನಾವು ಯಾರು ಸಹಿಸಲ್ಲ, ನಮ್ಮ ಕಾರ್ಯಕರ್ತರು ಸಹಿಸಲ್ಲ. ಇನ್ಯಾವುದೇ ಚುನಾವಣೆ ಬಂದರೂ ಸಹ ನಾವು ಸನ್ನದ್ಧರಾಗಿ ಇರ್ತೀವಿ. ಹಾಗೆ ಇವ್ರು 30 ದಿವಸ ಯಾವ ಎಷ್ಟು ದಿವಸ ಗೆಲ್ತಾರೋ ಅವ್ರು ಗೆಲ್ತಾ ಇರ್ಲಿ ನೋಡೋಣ. ಬೇರೆ ದಿವಸ ಯಾರಿಗೆ ಸಾರ್ವಜನಿಕರಿಗೆ ಮತ್ತೆ ಸಮಾಜದಲ್ಲಿ ಈ ಷೇರುದಾರರಿಗೆ ಅಧಿಕಾರ ಬರುತ್ತೆ, ಅವತ್ತು ನಮ್ಮ ಅಧಿಕಾರವನ್ನು ತೋರಿಸ್ತೀವಿ.